హలో హలో మాట్తె మనకి మాట్లాడతారా మాట్లాడనా ಯಾವ ಹಾ ನಾವಿಬ್ರು ಅಣ್ತಂಬರ ಇದ್ದಂಗ ಇದ್ದೀವಿ ಯಾಕನ್ನ ಅಲ್ಕ ಬಂದ್ ಮಾತಾಡ್ತೀಯಾ ಓ ನಾವಿಬ್ರು ಅಣ್ತಂಬ್ತರ ಇದ್ದಂಗ ಇದ್ದೀವಿ ಎಷ್ಟೂರ್ ನಿಮ್ ಎಷ್ಟ ಮನೆ ಬೆಂಕಿಟ್ ಬಂದಿದ್ಯಾ ನೀವು ಅಲ್ಲ ಕಳೆಣ ನೀನು ಟೂರ್ ಹೋಗ್ತೀಯ ಅಂತ ಹೇಳಿ ಅವಾಗ ಟಿಪ್ ಟೂರ್ ಹೋಗ್ತಿಯಲ್ಲ ಹಂಗ ಹೋಗ್ತೀಯ ಇಲ್ಲ ಟೂರ್ ನಿಜವಾಗ್ಲು ಟೂರ್ ಹೋಗ್ತೀಯ ಅಂತ ಕೇಳ್ದೆ ಅಲ್ಲ ನೀನು ಅಮ್ಮ ಆ

ದುಡ್ಡು ಕೊಡ್ಬೇಕಾಯ್ತು ಬಾರ ಅಂಗಡಿಗೆ ಮೊನ್ನೆ ದುಡ್ಡು ಓ ಏನ್ ಸಾವ್ಕಾರ ನೀವ್ ಹೆಂಗ್ ಅನ್ಬಿಟ್ರೆ ಹೆಂಗ್ ಹೇಳಿ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ ನೀವು ಬೆಳಗ್ಗೆ ಬಂದು ಭಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರ ಯಾರು ಪಂಚಾಯತಿಗೆಲ್ಲ ಬಂದು ಕುಂತವ್ರೆ ಆ ನೋಡ್ರಿ ಆ ಕಡೆ ಬಂದೈತೆ ಆ ಕಡೆ ದನ ಕಟ್ ಕತ್ಕೊಂಡ್ ಹೋಗಿರೋರು ಬಂದವ್ರೆ ಈ ಕಡೆ ದನೀನೋರ್ ಬಂದವ್ರೆ ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ ನೀವು ಗುಬ್ಬಿ ಗೇಟಕ್ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲ್ದಿ ನ್ಯಾಯ ಆಗೋದು ತೀರ್ಮಾನ ಆಗೋದು ಆಮೇಲೆ ನ್ಯಾಯ ತೀರ್ಮಾನ ದೇಶದ ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಕೊಮ್ಮೆ ಆ ನ್ಯಾಯ ಮಾಡೋರ ಪದ ಯಾದ್ ಪರಿಣಮರಿ ಮಾಡಿದ್ರ ನೋಡಿ ನೀವ್ ಯಾರು ಹೇಳಿ ಸಚ್ಚುಮ್ರೋಜ ಯಾವ ಊರು ಬಳ್ಳಾಪುರ ಯಾವ ಊರ ಹತ್ರ ಊರತ್ರ ಬರೋದು ಅದು ಗುರನಳ್ಳಿ ರೇ ಅಲ್ಲ ರೀ ಯಾವ ಸ್ಟೇಟ್ ಅಲ್ಲಿ ಬರೋದು ಅದು ಮೆಸೇಜ್ ತಮಿಳುನಾಡು ಇದು ಇದು ಕೋಯಿ ಕರ್ನಾಟಕ ಕರ್ನಾಟಕ ಮತ್ತಿ ಮೊದ್ಲೇ ಹೇಳಕ್ಕೆ ಏನಿತ್ತ ಬಾಯಿಗೆ ಕಂಡಿದ್ದ ನರಸಿಂಹರಾಜು ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ ಆಗಲ್ವಾ ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ ಸುಮ್ನೆ ಬಾಯಿಗೆ ಏನ್ ಇಟ್ಕೊಂಡಿರ್ತೀಯ ಇಲ್ಲಿ ಇಕ್ಕೊಂಡಿರ್ತೀಯ ಅನ್ನ ತಿನ್ನ ಮಾತಾಡೋ ಒಂದೇ ಒಂದ್ ನಿಮಿಷ ಹೊತ್ತು ಯಾ ಏನು ಅಂತ ಮಾತಾಡಕ್ಕೆ ಬಿಡು ಕೊಟ್ಟೇನ ನೀನು ನ್ಯಾಯ ನ್ಯಾಯ ತಿನ್ನೋದು ಇಲ್ಲಿ ಜನ ಅಮ್ಮನ್ನಾಕೆ ಇಲ್ಲಿ ಮಾತಾಡ್ತಿದೀವಿ ತಾನೆ ಇಲ್ಲಿ ನ್ಯಾಯ ಮಾಡಕ್ಕೆ ಕರ್ದಿದ್ವಲ್ಲ ನೀನ್ ಬರ್ಬೇಕಾರೆ ನೀವ್ ನಾವ್ ನಾವ್ ಅವ್ರೆಲ್ಲ ಕಂಡ್ರಿ ಬೇರೆಯವರು ನಾವು ನರಸಿಂಹರಾಜು ಅಂತ ನಾವು ಸೋಮ ರೆಡ್ಡಿ ಅಲ್ಲ ಸೋಮ ರೆಡ್ಡಿ ಎಲ್ಲ ನಾವು ಅಂತ ಹೇಳ್ಬೇಕು ನೀನು ನೀನ್ ಇಷ್ಟ ನಾವು ಕೊಟ್ರ ಒಂದೇ ಸಮಕ್ಕೆ ಮಾತಾಡ್ರಿ ಯಾವ್ದೋ ಯಾದ್ರು ರಾಂಗ್ ನಂಬರಿ ಮಾಡಿದ್ರ ನೋಡಿ ಆ ಯಾದ್ರು ರಾಂಗ್ ನಂಬರಿ ಮಾಡಿದ್ರ ನಾವು ನ್ಯಾಯ ಮಾಡಿರಲ್ಲ ಅಯ್ಯೋ ಒಮ್ಮನ್ನ ಈ ನನ್ನ ಮಕ್ಳಿಂದಲೆ ಉತ್ತರ ನನ್ನ ಮಕ್ಕಳಿಗೆ కరోನಾ ಬಂದು ಹೊರಗೆ ಹೋಗಲ್ವಲ್ಲ ಇವನ ತಾಯಿನಂ ನಮ್ಮ ನವರ್ರು ಅವರ ತಲೆ ಕಡಿಸ್ಕೊಂಡ್ರು ಹಲೋ ಅಣ್ಣ ಹಲೋ ಹಲೋ ದಡಪ್ಪ ಮಗ ಬಂದಿರಬೇಕು ನೋಡಿ ಯಾಕ ಇತೆ ಕೂಕೇ ಅಂತ ಮಗ

ಆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡ್ಸ್ಕೊಂಡು ಹೋಗ್ಬಿಡೋಣ ಕಾರು ಓಡಿಸ್ಕೊಂಡು ಹೋಗ್ಬೇಕಾರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು ಆಯ್ತಾ ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಇಳಿಬೇಕು ಹೇರಿಂಗು ಕೈಲಿ ತಿರ್ಗಿಸ್ಬೇಕು ಆಯ್ತಾ ತಿರ್ಗಸ್ಕೊಂಡು ಹೋಗ್ಬೇಕಾದ್ರೆ ಒಂದ್ ಅಂಶ ಬರುತ್ತೆ ಆ ವಂಶಿಂದ ಎಡಗಡಿಕೆ ತಗೊಂಡ್ರೆ ಬುಲೆರಾಬಾದ್ ಬುಲೆರಾಬಾದ್ ಇಂದ ತಿರ್ಗ ಮುಂದಕ್ಕೆ ಹೋದ್ರೆ ನಿದ್ರಾಮಬಾದ್ ನಿದ್ರಾಮಾಬಾದ್ ಇಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್ ಅಲಹಾಬಾದ್ ಇಂದ ಹಿಂದಕ್ಕೆ ಹೋದ್ರೆ ಜಾಹಂಗೀರಾಬಾದ್ ಜಾಂಗೀರಾಬಾದ್ ಇಂದ ಹೋದ್ರೆ ಮುದ್ರಾಬಾದ್ ಮುದ್ರಾಬಾದ್ ಇಂದ ಹಿಂದಕ್ ಬಂದ್ರೆ ಗಂಗೀರಾಬಾದ್ ಜಾಂಗೀರಾಬಾದ್ ಇಂದ ಮುಂದಕ್ ಬಂದ್ರೆ ಸುಲಾಮಾಬಾದ್ ಯಾಲ್ ಬಂದ್ರೆ ನಮ್ದು ನಗರ ಆಯ್ತಾ ಕ್ಲೀನ್ ಆಗಿರೋ ಅಡ್ರೆಸ್ ಗೊತ್ತಾಯ್ತಾ ಯಾರಿಗೆ ಮಾಡಿರೋದು ನೀವು ಆ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪ ಇಲ್ಲೈತು ನನ್ನ ದೊಡ್ಡಪ್ಪ ಅಲ್ಲ ಯಾರು ಮತಿ ನೀನು ನಾನು ನರಸಮ್ಮರಾಜು ಫೋನ್ ಎಟ್ಕೊಂಡು ನೋಡು ನಮ್ಮನ್ನ ಕೇ ನಮ್ಮ ದೊಡ್ಡಪ್ಪನ ಏನಾ ಮಾಡಿ ಸಹಾಯಕ್ಕೆ ಬಿಡೋ ಕಂಡು ಇವನು ಸಹಾಯಕ್ಕೆ ಬಿಡೋನೇ ನಮ್ಮ ದೊಡ್ಡಪ್ಪನ ಸಹಾಯಕ್ಕೆ ಮೊಬೈಲ್ ಕಿತ್ತುಕೊಂಡು ಇವನು ಇವನು ಯಾರು ನಮ್ಮ ದೊಡ್ಡಪ್ಪನ ಸಹಾಯಕ್ಕೆ ಬಿಡೋನೇ ಸಹಾಯಕ್ಕೆ ಬಿಡೋನೇ ಸಹಾಯಕ್ಕೆ ಬಿಡೋ ಕಂಡು ಕಣ್ರಿ ನಮ್ಮ ದೊಡ್ಡಪ್ಪ ಏನು ಮಾಡ್ಲಿ ನೀವು ಹೇಳಿ ಹಾ ನೀವು ನಾನು ಗುಲ್ಸರ ಮಹಮದ್

ಹಣ ಒಂದ್ ನಿಮಿತ್ ತಡಿಯೋಣ ಒಂದ್ ನಿಮಿಷ ತಡೆಯೋಣ ನೀನ್ ಕಾಲ್ ಮುಗಿತೀನಿ ಫೋನ್ ಕಟ್ ಮಾಡ್ಬೇಡ ಏನ್ ಗೊತ್ತಾ ನಾಳೆ ನಂದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಬರ್ತಡೆ ಫೆಬ್ರವರಿ ಮೂವತ್ತನೇ ತಾರೀಕು ನಂದು ಡೆಟ್ ಇದೆ ಅಣ್ಣ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನನ್ನ ಹುಟ್ಟಿದ ಫೆಬ್ರವರಿ ಮೂವನೇ ತಾರೀಕು ನಂದು ಸತ್ತಿ ದಿವಸ ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಅಣ್ಣ ಇಲ್ಲಿ ಅವರ ಅಣ್ಣ ಇಲ್ಲೇ ತುಮಕೂರ್ ಹತ್ರ ಪಿಲ್ಲಿಗಲ್ಲಿ ಅಂತ ಊರ ಐತಲ್ಲ ಅಣ್ಣ ಆ ತುಮಕೂರ್ ಹತ್ರ ಪಿಲ್ಲಿ ಗಲ್ಲಿ ಅಂತ ಊರ ಐತಲ್ಲ ಬಿಲ್ಲಿಗಳ್ಳಿ ಪಿಲ್ಲಿ ಗಲ್ಲಿ ಪಿಲ್ಲಿ ಗಲ್ಲಿ ಹ್ಮ್ ಪಿಲ್ಲಿ ಗಲ್ಲಿ ಅಂತ ಊಟ ಐತೆ ಊರ ಐತೆ ಯ ಬರೋದು ಅದು ಅದ್ ಯಾ ಕಡೆಗೂ ಬರಲ್ಲ ಅಲ್ಲೇ ಇರುತ್ತೆ ಹಿಂಗೆ ಕುಣಗುಲ್ ಕಡಿಗೋ ಬೆಂಗಳೂರು ಕಡಿಗೋ ಚೌಳೂರು ಕಡಿಗೋ ಅಂತ ಹ್ಮ್ ಇಲ್ಲ ಈ ಗೂಳೂರ್ ಕಡಿಕೆ ಓಹ್ ಹಂಗಂದ್ರೆ ಗೊತ್ತಾಗುತ್ತೆ ಹ್ಮ್ ಅಲ್ಲಿ ಏನಪ್ಪ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಹುಟ್ಟಿದ ಫೆಬ್ರವರಿ ಮೂವತ್ತನೇ ಸತ್ತ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಬಂದು ಊಟ ಮಾಡ್ಕೊಂಡು ಆಶೀರ್ವಾದ ಮಾಡಿ ಇನ್ನೂ ಸಕತ್ತು ವರ್ಷ ಬದುಕಿರಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು ಆಯ್ತು ಬಿಟ್ಟು ಅಯ್ಯೋ ನಮ್ಮ ಆಶೀರ್ವಾದ ತಂದೆ ತಾಯಿ ಆಶೀರ್ವಾದ ಅಣ್ಣ ತಮ್ಮದಿರ ಆಶೀರ್ವಾದ ಆಶೀರ್ವಾದ ನಿಮ್ಮಂತರ ಆಶೀರ್ವಾದ ತಗೊಬೇಕಣ್ಣ ಯಾಕೆ ನಿಮ್ಮಂತ ಆಶೀರ್ವಾದ ತಗೋಬೇಕ ನಾವು ಏನೋ ನಮ್ಮ ಆಶೀರ್ವಾದ ಏನ್ ಸೋಮಿ ನಿಮ್ಮಂತ ದೊಡ್ಡೋ ಅಣ್ಣ ಇರ್ಲಿ ಅದೆಲ್ಲಾ ಓ ಫೆಬ್ರವರಿ ಮೂವತ್ತನೇ ತಾರೀಖ ಮಾತ್ರ ಮಿಸ್ ಮಾಡ್ಬೇಡಕ್ಕ ಅಣ್ಣ ಆಯ್ತ್ ಹೇಳಿ ಸ್ವಾಮಿ ಆಯ್ತ್ ಆಯ್ತು ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಇವತ್ತು ಓ ನಾಳೆಕ್ ಇಪ್ಪತ್ತೊಂಬತ್ತು ನಾನು ಫೆಬ್ರವರಿ ಮೂವತ್ತನೇ ತಾರೀಖು ನಾನು ಸತಿ ದಿವಸ ಅವತ್ತು ಆಯ್ತು ಸ್ವಾಮಿ ಆಯ್ತ್ ಆಯ್ತು ಖಂಡಿತ ಬರ್ತೀನಿ ರೀ ಅಂದ್ರೆ ಆ ಯಾವ ಅಂದ್ರೆ ಪಿಲ್ಲಿಗಲ್ಲಿ ಪಿಲ್ಲಿಗಲ್ಲಿ ಆಯ್ತು ಪಿಲ್ಲಿ ಸ್ವಾಮಿ ಐತೆ 30ನೇ ತಾರೀಕು ಫೆಬ್ರವರಿ 3ನೇ ತಾರೀಕು ಐದು ಐದು ಬಿದ್ದಿ samples ಫೆಬ್ರವರಿ 30ನೇ ತಾರೀಕ ಮೇಲೆ ಅಣ್ಣ ಫೆಬ್ರವರಿ ಮೂವತ್ತೊಂದಕ್ಕೆ ಇನ್ನೊಂದು ಫಂಕ್ಷನ್ ಐತೆ ಏನು ಏನು ಫಂಕ್ಷನ್ ನಾನು ನarsiin maji ಬಳ್ಳಾಪುರ ಅಂತಾರ ಸತ್ತಿ ದಿಸಾವತ್ತು ಫೆಬ್ರವರಿ ಮೂವತ್ತನೇ ತಾರೀಕಕ್ಕೆ ಹಾ ಹಾ ಬರ್ಬೇಕಣ್ಣ ಅಣ್ಣ ನೀವು ಖಂಡಿತ

అలా నేను ఎట్ జన కుట్ నన్న మగనెన్ తయ్యమ్మ ఈ నన్నెద్రీ మాట్ నిమ్ అమ్మేను